ಏ ಕಿನ್ಯಾ, ಏನ್ ಮಾಡಕತ್ತಿದಿ? ಹೊರಬ ಒಂಜರ.
ಹಾ ಬಂದೆ ಬಂದೆ.
ಬರ್ತೀಯ ಇಲ್ಲಪ್ಪ ಮರ ಹೊರಗರೆ ಇವತ್ತ?
ಏನಾಯ್ತು, ಯಾಕೆ ಹೊರಕತ್ತಿ?
ಅಯ್ಯಯ್ಯ, ಮಾತಾಡ್ಬೋದ ಬಂದ್ರೆ ಬಾತಿರ ಇಲ್ಲಿ.
ಏನ್ ಕೆಲಸಪ್ಪ ಹೇಳ.
ಅಲ್ಲೇ ಅದು ಹೇಳಿದ್ನಲ್ಲ, ರೊಕ್ಕ ಏನ್ ಮಾಡ್ದಿ? ಇಸ್ಕೊಂಡೆ ಮತ್ತೆ ಇಸ್ಕೊತೀನಿ ಅಂತ ಹೇಳಿ ಏನ್ ಗಪ್ಪೆ ಕೂತಿದಿ? ಅವರು ಇವ್ರು ಕೇಳಕತ್ತಾರ ಒಮ್ಮರೆ ಕೊಡ್ಬೇಕು ಅವ್ರಿಗೆ, ಬಡ್ಡಿ ಗಂಟೆ ಅಡ್ಡು ಕೂಡ ಕೊಡ್ಬೇಕು ನಾ ಈಗ. ಇಲ್ಲಿ ಕಂದ್ರ ಅದು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಭಾಳ ಮೈ ಮೇಲೆ ಬೀಳ್ತದ ನನಗ. ಅದಕ್ಕೆ ಕೇಳದೆ ನಿನಗೆ ಮತ್ತೆ ನಾ ಹೇಳಿನಿ, ಹೇಳಕ್ಕಾಗಿ ನಾ ಮತ್ತೆ ಇಸ್ಕೊಂಡಿಯೇ ಇಲ್ಲ ಗೊತ್ತಿಲ್ಲ ನನಗೂ. ಅದು ಇಸ್ಕೊಂಡಿದ್ದೆ ಹೇಳ ಹೇಳ್ತಿದ್ದಿ, ಏನು ಹೇಳಿಲ್ಲ ಬಿಟ್ಟಿಲ್ಲ. ಮತ್ತೆ ಹೆಂಗ್ ಇಸ್ಕೊಂಡಿದ್ಯೋ ಏನಿಲ್ಲೋ, ಏನ್ ಕೊಡ್ತಾರತ್ತೋ ಇಲ್ಲೋ, ಏನೇ ಮುಂದೆ ಹೇಳ್ರಿ ಹೇಳು, ನಾ ಮತ್ತೆ ಬೇರೆ ಕಡೆ ಇದ್ರ ಕೇಳೋರ್ ಕೇಳ್ತೀನಿ.
ಅಯ್ಯ ನೋಡು, ನಂದು ತಲಿ ಕೆಟ್ಟ ಮರು ಹಿಡ್ದ ನನಗೆ. ಏನು ಮಾಡ್ತಿ? ನಿನ್ನೆ ಬಂದು ಕೊಟ್ಟು ಹೋಗಳಕ್ಕೆ ಖರೆ, ನಾನು ನಿನಗೆ ರಾತ್ರಿ ಬಂದಾಗ ಹೇಳ್ಬೇಕಂದ್ರೆ ನೀನು ನೆನಪಾಗಿಲ್ಲ ನನಗೆ. ಈಗ ನೀ ಕರೆದು ಕೇಳಿದಾಗ ನೆನಪಾಗ್ಯದ, ಕೊಟ್ಟು ಹೋಗ ಹೇಳಕ್ಕೆ. ನಿನ್ನೆ ಬಂದು ಕಿಸಿಂದ್ರೆ ಏನದ 25,000 ರೂಪಾಯಿ ಕೊಟ್ಟು ಹೋಗಳಕ್ಕೆ. ಯಾಕ ಯಾರು ಭೀಮಾವಕ್ಕ ಆಕಿನ ಬಲಕ್ಕೆ ಇಸ್ಕೊಂಡಿ ನೋಡಿ, ಆಕಿನ ಬಲಕ್ಕೆ ಬತ್ತಿಟ್ಟಿನಿ ಅದನ್ನ ಕೊಟ್ಟು ಹೋಗಳ. ನಿನ್ನೆ ತಂದು ಕೊಡ್ಲೇನೀಗ?
ಅದು ಎಂತ ಗುಂಗುನ ಇರ್ತಿ ಯಾರಿಗ್ ಗೊತ್ತ, ಏನಪ್ಪ ಅಲ್ಲರ್ಕ. ಅಲ್ಲ ಬಂದ್ ರೊಕ್ಕ ಕೊಟ್ಟು ಹೋಗಿದ್ದು ಹೇಳೋದ್ ನೆನಪಿಲ್ಲ ಅಂದ್ರೆ ಹೆಂಗ? ನಾ ಇದ್ರಲ್ಲಿ ಅವ್ರು ಆಗಲೇ ಭೇಟಿ ಆಗ್ಯಾರ, ಏನಪ್ಪಾ ಸುಮ್ಮ ಕೂತಿಲ್ಲ ತೇಸಿದ್ರ ಅವ್ರು ಕೇಳಕತ್ತಾರ. ಮನೆಗೆ ಹೋಗಿ ಬರ್ತೀನಿ ತಡ್ರಿ ಜರ ತೇಸಿದ್ರ ಮತ್ತೆ ನೀನ್ ಕೇಳಿ ಹೋಗ್ಬೇಕಂತ ನಾ ಬಂದಿನಿ. ಅಂದ್ರ ನಾ ನಿನ್ ಕೇಳಿಕಂದ್ರ ನೀ ಏನು ಹೇಳ್ತಿಲ್ಲ ನನಗ.
ಏ ನೆನಪ ಹೇಳ್ಬೇಕಂತಕ್ರೆ ಏನ್ರ ಒಂದು ಮಾಡಕ್ಕೆ ಹೋಗಿರ್ತೀನಿ, ಹಂಗೆ ದ್ಯಾಸೆ ಹಾರಿ ಬಿಡ್ತದ ಅದು. ಏನು ಮಾಡಲಿ ಈಗ? ಕೇಳಿ ತಗೋ, ತಂದು ಕೊಡ, ತಂದು ಕೊಡ್ತೀನಿ ಈಗ.
ಏನ್ ಹೆತ್ತಿ ಮಾಡಸ್ ಹೆಂಗ್ಸ ನೀನು? ಅಲ್ಲ ಇನ್ನ ಕೇಳಕತ್ತಿಲ್ಲ ತಂದ್ಕೊಳ್ಳಿ ಅಂತ ಹೋಗಿ ತಂಬ ಹೋಗು ಆಮೇಲೆ ಸುಮ್ಮನೆ ನಿಂತಲ್ಲಿ ಕೂತಲ್ಲಿ ಕೇಳ್ತಾರ. ಹೋಗಿ ಕಿಶನ್ ಮೊದಲು ರೊಕ್ಕ ಕೊಟ್ಟು ಕಿಶನ್ ಒಳಗೆ ಅನ್ಸ್ಕೋತೀನಿ, ತಂಬರು ಹೋಗು.
ಹಾಂ ತಡಿ, ತಂದು ಕೊಡೋಲ್ಲಕ್ಕೆ 20 ಮಾತು ಮಾತಾಡ್ತೀನಿ ನೋಡ ನೀನು.
ಮತ್ತೇನೋ ಕೇಳ್ತಾನೂ ಏನೋ ಹೇಳೋದೇ ಇಲ್ಲ ಅಂದ್ರೆ ಹೆಂಗ? ಹೋಗಿ ತಂಬರು ಹೋಗಿ ಜಲ್ದಿ.
ಎಲ್ಲಿಟ್ಟಿನಿ ಪರ್ಸ್ ಒಂದು? ಇಲ್ಲೇ ಎಲ್ಲೇ ಇಟ್ಟಿದ್ದೆ. ಇದ್ರಾಗ ಏನ್ರ ಕೈ ಆಡ್ಸಿ ನೀ ಮತ್ತೆ?
ಸುದ್ದಾಯ್ತು ಕತಿ. ಅಲ್ಲ ನೀವು ಹೆಣ್ಮಕ್ಳು ಸೀರೆ ಇಟ್ಟಿದ್ರ ನಾ ಯಾಕೆ ಎಡ್ಸಕ್ ಬರ್ಲಿ? ಇಲ್ಲ ಮರ, ಏನೋ ಕೇಳ್ಸಿನ ಅದ್ರಾಗ.
ಇಲ್ಲ ಮತ್ತೆ ರೊಕ್ಕದ ಪ್ಯಾಕೆಟ್ ಇಲ್ಲೇ ಇಟ್ಟಿದ್ದೇವ, ಮತ್ತೆ ಎಲ್ಲಿ ಹೋಯ್ತು? ಹಾ ಇಲ್ಲೇ ಇಟ್ಟಿದ್ದೆ, ಸಿಗವಲ್ತು.
ನೀನಾ ನಿನ್ನ ಮರುವ ಎಲ್ಲರ ಇಟ್ಟು ಎಲ್ಲರೂ ಹುಡುಕಾಡ್ತಿದ್ ನೀ ಹೆಂಗ್ಸ ಬರಬ್ಬರಿ ಹುಡುಕಾಡು. ಆ ಸೀರೆ ತೆಳಗ ಅಲ್ಲಿ ಇಲ್ಲಿ ಎಲ್ಲರ ಇಟ್ಟಿಯ ನೋಡು, ಎಲ್ಲಿ ಜಂಪರ್ ಪೀಸ್ನ್ಯಾಗ ಕಟ್ಗಿಟ್ಟು ಹೋಗ್ತೀಯ ನೋಡು ಮತ್ತೆ. ಏ ಇವ್ನ ಹೆತ್ತಿ ಇವ್ ಕೇಂದ್ರ ಒಂದು ಕೆಲಸ ಹೇಳೋದಾಗ್ಲಿ ಹಿಂಗೆ ನೋಡಿ ಕೊಡ್ದು ಹೆಣ್ಮಕ್ಳದು.
ಇಲ್ಲೇ ಇಟ್ಟಿನಲ್ಲ, ಎಲ್ಲಿ ಹೋಯ್ತು? ಹಾ ಅಕ್ಕಿ ಇಲ್ಲೇ ಐತಿ, ಸಿಕ್ತು, ತಂದೆ ತಡಿ. ಈಗ ತಗೋ ನೋಡು, ಒಂದ್ಸಲ ಎಣಸ್ಕೊಂಡ್ಬಿಡು. ಆಕಿ ಎಣಸ್ಕೊಂಬಂದು ಕೊಟ್ಟು ನಾನು ಎಣ್ಸಕ್ ಹೋಗಿಲ್ಲ. ಮತ್ತೆ ನೀನದ ಇಲ್ಲಿ ಕುತ್ಕೊಂಡು ಎಣಸ್ಕೊಂಡು ಕಿಸಿ ಒಯ್. ಮತ್ತೆ ಅಲ್ಲಿ ಹೋದಗಳ ಕಡಿಮೆ, ಮತ್ತೆ ಏಟ್ರ ಕಡಿಮೆ ಬಿದ್ದಾವು ಮಾಡ್ಯಾವು ನೋಡು. ಹೀಗೆ ಎಣಸ್ಕೊಂಡು ಹೋದೆ ಅಂದ್ರೆ ಮತ್ತೆ ನಾ ಆಕಿ ಕೇಳಕ್ಕದ ದಾರಿ ಹಾಕದ. ನೀ ಅಲ್ಲಿ ಹೋಗಿ ಮತ್ತೆ ಎಣಸೋತ ಕೂತಿ ನನ್ನ ಸಯ್ಯ ನಿನ್ ಗಂಡನ ಕೈ ಕೊಟ್ಟಿ ಅವನೇ ಏನು ತಕೊಂಡ್ ಸುಳ್ಳು ಹೇಳಿ ನೋಡ್ಯಾವ ಅನ್ಬೇಕೈತಿ. ಇಲ್ಲೇ ಕುತ್ಕಿಸಿ ಎಣಸುವ ಮೊದಲು.
ಅಲ್ಲೇನೆ ಈ ಅಲ್ಲ ಆಕಿ ಎಣಿಸ್ಕೊಟ್ಟಿನ ನನ್ನ ಸುಮ್ ತಂದಿಟ್ಕೊಂಡ್ಬಿಟ್ಟೇನು? ಎಣ್ಸಕ್ ಬರಲ್ಲ ಹೊಳ್ಳಿ ನಿನಗೆ ಆಕಿನ ಮುಂದೆ ಎಂತ ಮಳ ಹೆಂಗ್ಸದಿಲ್ಲ ನೀನು?
ಅಯ್ಯ ನಾ ಎಣಸ್ಕೊಂಡ್ ಬಂದಿನವ 25,000 ರೂಪಾಯಿ ನೋಡು. ಮತ್ತೆ ನೀನು ಎಣಸ್ಕೊಂಡು ಖರೇಕಿ ನೀ ಎಣಸ್ಕೊಂಡ್ ಬಂದಿದ್ದಲ್ಲ ಬಿಡವ, ಮತ್ತೆ ನಾ ಎಣಸ್ಲಾಕ ಹೋಲಿ ಇದ್ದಿರ್ತಾವ ತೇಸಿ ಹಂಗೆ ಓದಿತೀನಿ. ಅದಕ್ಕೆ ನಾ ಎಣಸಿಲ್ಲ ನೀನು ಒಂದ್ಸಲ ಹೇಳಕತ್ತೀನಿ, ಎಣಸ್ಕೋ.
ನಾನು ಹೋಗುವಾಗ ನಿನ್ನ ಮಳೆ ಹೆಂಗಸ ಜೊತೆ ಮಾತಾಡ್ತೀನಿ ನೋಡಿ, ಏನು ಮಾಡ್ತಿ? 1 2 3 4 5 6 7 8, 20, 24, 23, 20 ಅದಾವ ಹೇಳು.
ಅದಾವಿಲ್ಲ ಇದ್ರ ಪಾಳಾಯ್ತು. ಹೋಗಿ ಕಿಸಿದ್ರೆ ಬಡ್ಡಿ ಗಂಟೆ ಏಟಾಗದಲ್ಲ ಎಲ್ಲ ಒಟ್ಟು ಲೆಕ್ಕ ಮಾಡ್ಕಿಸಿ ಕೊಡ್ರಿ. ಕೊಟ್ಟು ಕಿಸಿ ಏನಾರ ಉಳ್ದು ರೊಕ್ಕ ಹೊಳೆ ತಂಬರ್ರಿ. ಮನ್ಯಾಗ ಕಾಳ ಕಡಿ ಬ್ಯಾಳಿ ಕಾಳ ಏನೂ ಇಲ್ಲ, ಏನಂದ್ರೆ ಏನೂ ಇಲ್ಲೇ. ನಾಳೆಗೆ ಏನದ ಶುಕ್ರವಾರ ಅದ, ನಾ ಏನದ ನಾಳೆ ಸಂತ್ಯಾಗ ಎಲ್ಲ ಊಟ ತೊಗೊಂಬರ್ತೀನಿ. ಉಳ್ದ ರೊಕ್ಕನ್ಯಾಗ ತಂದು ಕಿಸಿ ನನ್ನ ಕೈಯಾಗ ಕೊಡು. ಮತ್ತೆ ಉಳ್ದಾವ ತೇ ಕಿಸಿನ ಏನದ ಹಾಳು ಮಾಡಿ ಕಿಸಿ ಹತ್ತಿ ಬಿತ್ತಿ ಗಿತ್ತಿ ಮತ್ತೆ ನೋಡ್. ಮತ್ತೆ ಈಗ ಹೇಳಕತ್ತೀನಿ ನಾನು ನಿನಗೆ, ಈಗ ಏನ್ರ ರೊಕ್ಕ ತಂದು ಕೊಳಿಕಂದ್ ನಾಳೆ ಮತ್ತೆ ತಿಲ್ಲಕ್ ಕುಳನೇ ಇಲ್ಲ ನೋಡ, ಹೇಳ್ತೀನಿ ಈಗ.
ಹಾ, ತಿನ್ನಕ್ ಕೂಳಿಲ್ಲ ಯಾಕ? ಎದ್ರ ಸಂಬಂಧ ಮನ್ಯಾಗ ಏನು ಏನು ಅಲುಕ ಇಲ್ಲಾರ್ದ ಇದೆಯೇನ? ಈ ಆಟ ಎಲ್ಲ ಹೇಳ್ಬೇಡ ನನ್ನ ಮುಂದೆ ನೀ. ಹಿಂಗೆ ಮಾಡಿ ಮಂದಿ ಮುಂದೆ ಹೇಳ್ಕಿಸಿ ನನ್ನ ಕಿಮ್ಮತ್ ಕಾದಿತೀನಿ ಹೆಂಗ್ಸ. ನೀನು ಆಯ್ತು ತಗೋ, ಉಳ್ದ ತಂದು ಕೊಡ್ತೀನಿ. ಯಾಕ ನನ್ನ ಸಂಸಾರದೇನು ಅರಿವಿಲ್ಲ? ನೀ ಹೇಳಿದ್ರೆ ಹೇಳ್ಬೇಕದನ? ಬಾಯಿ ಮುಚ್ಕೊಂಡು ಹೋಗು, ತಂದು ಕೊಡ್ತೀನಿ ಅಂತ. ನಾಳೆ ಶುಕ್ರವಾರ ಶುಕ್ರವಾರಕ್ಕೊಮ್ಮೆ ಸಂತಿ ರೊಕ್ಕ ಯಾರು ಕೊಡ್ತಾರೆ ಹೇಳಿ ನಿನಗೆ? ನಾನೇ ಕೊಡ್ಬೇಕಿಲ್ಲ, ನಾ ಕೊಟ್ಟಿಗೆ ತಂದು ಮಾಡ್ತಿಲ್ಲ, ಮತ್ತೆ ನನಗೆ ಇಟ್ಟು ಹೊಳ್ಳಿ ಮಾತಾಡ್ತಿದ್ದಿ.
ಹ್ಞೂನಪ್ಪ, ಮನ್ಯಾಗ ಇದ್ದದ್ದು ಇಲ್ಲಾರ್ದು ಹೇಳ್ಬೇಕಲ್ಲ ಮತ್ತೆ. ನಾವು ಹೆಂಡ್ರಿದ್ದವ್ರು ನಿಮಗೆ ಗಂಡದೇವ್ರ ಮುಂದೆ ಹೇಳಿಕಂದ್ರ ಆ ಇನ್ನೊಂದ್ಸಿ ಏನ್ರ ಉಳ್ಳಾಕ್ ಬಂದಕರ ಅದು ಇಲ್ಲ ಇದು ಇಲ್ಲ ಅಂದ್ರೆ ಹೇಳಕ್ಕಾಗೋದಿಲ್ಲ ಮೊದಲೇ ಎತ್ತೇಸಿ ಅಂತೀರಿ. ಅದಕ್ಕೆ ಮತ್ತೆ ಹೇಳಿದ್ನಪ್ಪ ನಾಳೆಗೇನು ಇಲ್ಲ ಶುಕ್ರವಾರ ತೇಕಿಸಿದ್ರ ಅದನ್ನು ತಪ್ಪೇ ಏನಂದು?
ಹೇಳ ತಪ್ಪಲ್ಲ, ಹೇಳಿ ತಪ್ಪತ್ ಹೇಳಕತ್ತಿಲ್ಲ, ಹೇಳ ರೀತಿ ತಪ್ಪದ ಅದಕ್ಕೆ ಹೇಳಕತ್ತೀನಿ ನಿನ್ನ.
ನಾವ್ ಹೆಂಗ್ ಮಾತಾಡಿದ್ರು ತಪ್ಪ ಕಾಣಿಸ್ತದೆ ಹೇಳಿ ನಿಮ್ಮ ಗಂಡ ಮಕ್ಕಳಿಗೆ. ನೀವು ಹೆಂಗ್ ಮಾತಾಡಿದ್ರು ಸರಿ ಇರ್ತದ, ನಾವ್ ಹೆಂಗ್ ಮಾತಾಡಿದ್ರು ತಪ್ಪ ಕಾಣ್ತದ. ಆಯ್ತು ಹೋಗ್.
ಆಯ್ತಾಯ್ತು, ಈ ಏನು ಕೆಲ್ಸಕ್ಕೆ ಹೋಗ್ತೀಯ ಹೆಂಗೆ ಇವತ್ತು ಮನೆಗೆ ಇರ್ತೀಯ?
ಅಯ್ಯ ಅಲ್ಲೆಲ್ಲಿ ಮನೆ ಕುಂದಿರ್ಲಿ, ಹೋಗ್ತೀನಿ. ನಾಳೆ ಶುಕ್ರವಾರ, ನಾಳೆ ಕೆಲಸ ಇರೋದಿಲ್ಲ. ಇವತ್ತು ಹೋದ್ಮೇಲೆ ನಾಳೆ ಮನೆಗೆ ಇರ್ತೀನಿ, ಇವತ್ತೇನಾರ ಕೆಲ್ಸಕ್ಕೆ ಹೋಗ್ತೀನಿ.
ಏ ಹಂಗೇನಂಗಿತ್ತು ಅಂದ್ರೆ ಏನಂದ್ರೆ ನಾನು ಬುತ್ತಿ ಕಟ್ಟಿಸಿ ಇಟ್ಟು ಹೋಗ್ ಮರೆ, ನಾ ಇವ್ ರೊಕ್ಕ ಕೊಟ್ಟು ಬಂದು ನಾನು ಕೆಲ್ಸಕ್ಕೆ ಹೋಗ್ತೀನಿ ಕಡಿ.
ಆಯ್ತು ನಡಿಯ, ಒಂದೆರಡು ಕೊಡ ನೀರು ತುಂಬಿಟ್ಟು ಕೇಸಿಂದ್ರ ಅವಂಗಿಟ್ಟು ಬುತ್ತಿ ಕಟ್ ನೈಟ್ ಬುತ್ತಿ ಕಟ್ಕೊಂಡು ಹೋಗ್ಬೇಕಿನ. ನನ್ನ ಬ್ಯಾಗ್ನಾಗ ಯಾರ ಕೈ ಆಡ್ಸ್ದಂಗ ಅದಲ್ಲ. ರೊಕ್ಕ ಸನ ಇಟ್ಟಿನ ಅದ್ರಾಗ. ಎಲ್ಲಿ ನನ್ನ ಗಂಡ ಕೈ ಆಡ್ಸಿ ಕೈ ಆಡ್ಸಿ ಕಟ್ ತೊಗೊಂಡು ಹೋದ್ ನನ್ನ ಕೈ ಏನು ಕತೆ ಏವ. ನಮ್ಮ ಮೊದಲೇ ಚೆನ್ನಾಗಿ ಇಟ್ಕೊರವ, ಊರಿಗೆ ಹೋಗ್ತಾನ ಅಂತ ಹೇಳಿದ್ಲು. ಇಲ್ಲೇ ನನ್ನ ಗಂಡ ತೊಗೊಂಡು ಒಯ್ದು ಕಿಸಿ ಹಾಳು ಮಾಡಿ ಹತ್ತಿ ಬಿತ್ತಿನವ್ರು ಏನು ಮಾಡೋದು? ನೋಡ್ರಿ ನೋಡ್ತೀನಿ ತಡಿಯವ ಒಂದ್ಸಲ. ಯವ್ವ ಏನವ್ವ? ಯವ್ವ, ನಿನ್ನ ಯಾವ ಒಗದ್ ಹಾಕು ಬಟ್ಟೆ ಅದಾವ ಅಂತ ಹೇಳಿ ಅತ್ತಲ್ಲ, ಅಕ್ಕರ್ ಬಟ್ಟೆ ತೊಯ್ಲಕತ್ತಾರ, ಬಟ್ಟೆ ಕೊಡತ್ ನೋಡಿ ನಿನ್ನ ತೊಳೆವು. ಅವು ಅಲ್ಲೇ ಇದ್ರಾಗ ಕೊಟ್ಟಿನಲ್ಲ ಬಟ್ಟೆ ಉಸು ಆ ಕಂಬದ ಬಲ್ಲಕ್ಕೆ ಪಡ್ಸಲಿಗೆ ಹೋಗಿ ನೋಡು, ತಗೋತೇಳು. ಹಂಗಾದ್ರೆ ಆಯ್ತು ಹೇಳವ, ನಾ ವಹಿಸಿ ಕೊಡ್ತೀನಿ ಅವ್ರಿಗೆ. ಏಯ್ ತಡೀಲಿ ನಿಂದ್ರ. ಯಾಕವ? ಯಾಕವನ ಯಾಕ ನೀನ್ ಅವ್ರ ಕೈ ನಾಳನು ಯಾಕ ಸುಮ್ ಕುಂದ್ರಕ್ ಬಗ್ ಒಲ್ಲೆತದನ ಜೀವ? ಹಾ, ನಾವು ಏನಾರ ಒಂದು ಕೆಲಸ ಹೇಳಿದೇನೆ ಒಲ್ಲೆತ್ತಿದಿ, ಈಗ ಅವ್ರ ಕೈಯನ್ ಸಾಡ ಮಾಡಕ್ ನಿಂತಿದ್ದೆ. ಒಟ್ ನೋಡು ಕಪಾ ಮಡ್ಡಿ ಒಂದು ನಿಗಿಚಿ ನೆಲಕ ಬೋತಿ ಕಪ ಹಿಡ್ಕೊಂಡು ಕೇಸಿಂದ್ರ ಸೊಕ್ಕೇನು ಮೈಯಂದ ಸುಮ್ ಕುಂದ್ರಕ್ ಏನಾಗ್ಯದ ಬ್ಯಾನಿ ಬಂದು ಬೇಕಂತ ತಗೋತಾರ ಒಲ್ಲೆನ ಬಿಟ್ಟಿರ್ತಾರ. ನೀನ್ ಅವ್ರ ಕೈ ನಾಳಾಗಿದೇನು ಮಡಸು ಮೋತಿದ ಒಯ್ದ ನೀನು ಸುಮ್ ಹೋಗಿಸಿ ತೀರ್ ನೋಡ್ಕೊಂಡ್ರು. ಅಲ್ಲೇ ಅವ್ವ ಏನದ ಕಂಬದ ಬಲ್ಲೆ ಕೋದಾ ತೋಡ್ರಕ್ಕ ತಗೋರ ಕೇಸಿದ್ರ ಒಯ್ ಏನ್ರ ಕೊಟ್ಟೆ ಕೊಟ್ಟೆ ಬರ್ತೀನಿ ಗಜ ಮತ್ತೆ ನಿನಗೆ ಹೇಳ್ತೀನಿ ನೋಡ ಹೀಗೆ. ಮಾಡಿದ್ರು ಬೈತಿ, ಮಾಲೀಕಂದ್ರು ಬೈತಿ. ಆಯ್ತು ಹೇಳು. ಆಯ್ತು ಹೇಳತ್ ಹೇಳಿ ಕಿಸಿದ್ರೆ ಅವ್ರ ಮುಂದೆ ಹೋಗಿ ನಮ್ಮವ್ವ ಬೈದಳಕ್ಕ ನಿಮ್ಮ ಕೈಯಲ್ಲಿ ಮಾತು ಕೇಳಬೇಡ ಅಂದ್ಗಿಂತಿ ಮತ್ತೆ ಮತ್ತೆ ಬಂದು ನೋಡ್ ಮತ್ತೆ ಹೆಂಗ ಅಕ್ಕ ನೀನು ವಾಲ್ಗ ಹೇಳಕ್ಕಿಲ್ಲ ನ್ಯಾ ಮತ್ತೆ ಏನ್ ಹೇಳಿ ಆಟ ಮಾಡ್ಕಿಸಿ ಹೋಯ್ ಸುಮ್ ಕುಂದ್ರು ಏನ್ ಹೇಳ್ತೀನಿ? ಆಯ್ತು ಹೇಳು ಹೋಗ.
ಅಯ್ಯ ಪಿಂಕು, ಹಂಗ್ಯಾಕ ಮನುಷ್ಯರ್ ನೋಡೋದಲ್ಲ, ಹಂಗ್ಯಾಕ ಮಾರಿ ಸಣ್ಣ ಮಾಡ್ಕೊ ಹೊಂಟಿದಿ? ಏನೂ ಇಲ್ಲ ಆಯಿ. ನಿಮ್ಮ ಮೊಬೈಲ್ ಅಲ್ಲಿ ಒಳಗೆ ದೇವ್ರ ಕುಲೆಗಾಳ. ಹೌದಾ, ಆಯ್ತು, ಟಿವಿ ನೋಡಿ ಹೋಗು. ಇಲ್ಲೇನ್ ಮಾಡಕತ್ತೀವ? ಏನಿಲ್ಲವ, ಬಟ್ಟಿ ಮಡ್ಚಿಟ್ಕೋಬೇಕತ್ತೆ ಬಂದೆ ಬ್ಯಾಗ್ ನೇನು. ಆಕಿ ಒಳಗೆ ಬಟ್ಟಿ ಕೂಡ ತೋಡೆವ ಅತ್ತೇಸಿ ಅಂದ್ರು, ಅಲ್ಲೇ ಕಂಬದ ಬಲೆ ಕೆಟ್ಟಿನ ತಗೋ ಹೋಗೋತ ಕಳ್ಸೀನಿ. ಹೌದಾ, ತಡಿ ಒಂಜರ.